ಮಾಣಿಲ ಶ್ರೀಧಾಮದ ಪರಮಪೂಜ್ಯ ಯೋಗಿ ಕೌಸ್ತುಭ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರಿಂದ ಆಶೀರ್ವಚನ. ಪೂಜ್ಯ ಯತಿಗಳು ಮಾಣಿಲದ ಕುಗ್ರಾಮವನ್ನ ತಮ್ಮ ಲೀಲಾಕ್ಷೇತ್ರವನ್ನಾಗಿಸಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕತೆಯ ಒಂದು ರಾಜಧಾನಿಯನ್ನಾಗಿ ಪರಿಸರವನ್ನು ಬೆಳಗಿಸಿದಂಥವರು. ಈ ಕ್ಷೇತ್ರಕ್ಕೆ ಈಗಾಗಲೇ ಹೇಳಿದ ಹಾಗೆ ತೊಂಬತ್ನಾಲ್ಕರ ನಂತರದಿಂದ ಹಲವಾರು ರೀತಿಯಲ್ಲಿ ತಮ್ಮ ಸಹಾಯವನ್ನು ನೀಡುತ್ತಾ ಆಶೀರ್ವಾದವನ್ನು ಮಾಡುತ್ತಾ ಈ ಕ್ಷೇತ್ರದ ಅಭಿವೃದ್ಧಿಗೆ ತಮ್ಮ ಪಾಲನ್ನು ಹಿರಿದಾಗಿಸಿದ್ದಾರೆ. ಪೂಜ್ಯರ ಆಶೀರ್ವಾದದಂತೆ ಹಲವಾರು ಕ್ಷೇತ್ರಗಳು ಇವತ್ತು ಬೆಳಕಿಗೆ ಬಂದಿವೆ. ಭಜನೆ ಜೊತೆಗೆ ಆಶೀರ್ವಚನ ಜೊತೆಗೆ ಎಲ್ಲ ರೀತಿಯ ಮಾರ್ಗದರ್ಶನ ಮೂಲಕ ಜನರನ್ನ ಧಾರ್ಮಿಕತೆಗೆ ಕೊಂಡೊಯ್ಯತಕ್ಕಂತಹ ಪರಮ ಪೂಜ್ಯರಿಂದ ಇದೀಗ ಆಶೀರ್ವಚನದ ಅಮೃತ ಸಿಂಚನ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣೆ ಭಕ್ತಾಭಿಷ್ಟಪ್ರದೇ ದೇವಿ ಶಕ್ತಿರೂಪಿ ಸನಾತನಿ ಗುಣಾಶ್ರಯ ಗುಣಮೇ ನಾರಾಯಣಿ ನಮಸ್ತುತೆ. ನಿತ್ಯಾನಂದಂ ಬ್ರಹ್ಮಾನಂದಂ ಬ್ರಹ್ಮಸ್ವರೂಪಂ ನೀಲವರ್ಣಂ ತ್ರಲೋಕಜ್ಞಾನಿ ಶ್ರೀಗುರುದೇವಂ ಓಂ ನಮೋ ನಿತ್ಯಾನಂದ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಸತ್ಯಂ ವದ ಧರ್ಮಂ ಚರ. ಕ್ಷೇತ್ರದ ಅಧಿದೇವರಾದಂಥ ಭಗವತಿ ವೀರಭದ್ರ ಪರಿವಾರ ದೇವತೆಗಳನ್ನೆಲ್ಲ ಸ್ಮರಿಸಿಕೊಂಡು ಭಾಳಷ್ಟು ಒತ್ತಡದ ಕಾರ್ಯಕ್ರಮ. ನಾನಿವತ್ತು ಬರುವುದೇ ಇಲ್ಲ ಮತ್ತು ಉತ್ಸವಕ್ಕೆ ಸೇರಿಕೊಳ್ಳಬೇಕು ಅಂತ ಗ್ರಹಿಸಿದ್ದೆ. ಕಣಿಪುರ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ಧ್ವಜಾರೋಹಣದ ಸನ್ನಿವೇಶದಲ್ಲಿ ನಾನು ಅಲ್ಲಿ ಇರಲೇಬೇಕಾದಂಥ ಪರಿಸ್ಥಿತಿ ಇದ್ದದ್ರಿಂದ ಸ್ವಲ್ಪ ಮೊದಲೇ ಬಂದಿದ್ದೆ. ಆದರೆ ಪರಿಸ್ಥಿತಿ ಮತ್ತು ಒತ್ತಡದ ಅನಿವಾರ್ಯತೆಯಲ್ಲಿ ಇವತ್ತು ಭಗವತಿಯ ಈ ದಿವ್ಯ ಸಾನ್ನಿಧ್ಯದಲ್ಲಿ ಭಾಳಷ್ಟು ವರ್ಷದಿಂದ ಈ ಕ್ಷೇತ್ರದ ಬೆಳವಣಿಗೆ ಹಾಗೂ ಹೋಗುಗಳಲ್ಲಿ ತಾಯಿಯ ಲೀಲೆ ಮತ್ತು ಅವಳ ಮಹಿಮೆಯನ್ನು ಕಂಡಂಥ ಒಬ್ಬ ನನ್ನ ಪೂರ್ವಾಶ್ರಮದ ಹತ್ರವೇ ಕುದ್ರೋಳಿ ಭಗವತಿಯ ಸನ್ನಿಧಿಯಲ್ಲಿ ಸೇವೆ ಮಾಡುವಂಥ ಅವಕಾಶವನ್ನು ಮಾತಾಯಿ ಕರುಣಿಸಿದರು. ತೊಂಬತ್ನಾಲ್ಕರಲ್ಲಿ ನಾನು ಮಾಣಿಲಕ್ಕೆ ಬಂದ ನಂತರ ಪೂರ್ವಾಶ್ರಮ ಬಿಟ್ಟು ಮಾಣಿಲಕ್ಕೆ ಸೇರಿದ ಎರಡು ವರ್ಷದಲ್ಲಿ ಈ ಭಗವತಿಯ ಸಾನ್ನಿಧ್ಯದಲ್ಲಿ ಒಂದು ಧ್ವಜಸ್ತಂಭವನ್ನು ಮಾಣಿಲದಿಂದ ಬರುವಂಥ ಸಂದರ್ಭದಲ್ಲಿ ಅದನ್ನು ಸಾಗಿಸುವಂಥ ಒಂದು ವ್ಯವಸ್ಥೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ನಾನು ಸ್ವತಃ ನಾನು ಪಾಲ್ಗೊಂಡು ನಮ್ಮ ಊರಿನವರನ್ನೆಲ್ಲ ಸೇರಿಸಿ, ಭಕ್ತರನ್ನೆಲ್ಲ ಸೇರಿಸಿ ತಾಯಿಯ ಮಡಿಲಿಗೆ ಆ ಧ್ವಜಸ್ತಂಭವನ್ನು ಸೇರಿಸುವಂಥ ಒಂದು ಯೋಗ ಭಾಗ್ಯವನ್ನು ತಾಯಿ ಕರುಣಿಸಿದ್ಲು. ಆ ದಿವಸ ನಾನು ಹೇಳಿದೆ, ಇಲ್ಲಿ ಅನ್ನದಾನ ಮಾಡಿ, ಅನ್ನದಾನ ಮಾಡಿದಷ್ಟು ಈ ಕ್ಷೇತ್ರದ ಉನ್ನತಿ ಆಗ್ತದೆ ಅಂತ ಸೂಚನೆ ಕೊಟ್ಟಿದ್ದೆ. ಬಹುಶಃ ಅದನ್ನು ಭಾಳ ಪ್ರೀತಿಯಲ್ಲಿ ಆ ಕಾಲದಲ್ಲಿ ಒಂದು ದಿವಸದ ಅನ್ಯ ಅನ್ನದಾನ ಮಾಡೋದೇ ಕಷ್ಟದ ದಿವಸ ಆದರೂ ಆ ಸಂದರ್ಭದಲ್ಲಿ ಅನ್ನದಾನ ಮಾಡಿ ಈಗ ನಿರಂತರವಾಗಿ ಕ್ಷೇತ್ರದಲ್ಲಿ ಅನ್ನದಾನ ನಡೀತಾ ಇದೆ. ಇವತ್ತು ತಾಯಂದರು ನಾನು ಅಲ್ಲಿ ಬಂದು ಕೂತ್ಕೊಂಡಿದ್ದ ಸಂದರ್ಭದಲ್ಲಿ ಈ ಸಲದ ಈ ಒಂದು ಯೋಜನೆಗೆ ಮಹಿಳಾ ಸಮಿತಿಯವರೆಲ್ಲ ಸೇರಿ ಸಂಗ್ರಹ ಮಾಡಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅಂತ ಹೇಳಿದರು. ಅದಾದ ಮೇಲೆ ಹೇಳಿದರು, ನಮಗೆ ಪಾಕಶಾಲೆ ಆಗಬೇಕು, ತಾಯಿಯ ದಿವ್ಯ ಸನ್ನಿಧಿಯಲ್ಲಿ ಒಂದು ಪಾಕಶಾಲೆ ಆಗಬೇಕು. ಪಾಕಶಾಲೆ ಕೂಡ ಆಗ್ತದೆ. ಅದಕ್ಕೆ ಇಪ್ಪತ್ತೈದು ಲಕ್ಷ ಮಹಿಳಾ ಸಮಿತಿಯಿಂದಲೇ ಸಂಗ್ರಹ ಆಗಿ ಕೊಡುವಂಥ ಅವಕಾಶವನ್ನು, ಶಕ್ತಿಯನ್ನು ತಾಯಿ ಕೊಡ್ತಾಳೆ. ಅದು ಪ್ರಾರಂಭಿಸುವಾಗ ಮಾಣಿಲಕ್ಕೆ ಬಂದು ಮಂತ್ರಾಕ್ಷತೆಯಲ್ಲಿ ಸೂರ್ಯನ ನಿಧಿಯನ್ನು ನಾನು ನಿಮ್ಮ ಕೈಗೆ ಕೊಡ್ತೇನೆ, ಇಲ್ಲಿ ಯಾವುದೂ ಕೊರತೆ ಆಗಲಿಕ್ಕಿಲ್ಲ. ಯಾಕೆಂತೇಳಿದರೆ ನಮಗೊಂದು ಭ್ರಮೆ ಇದೆ ಹಿಂದೂಗಳಿಗೆ, ಎಲ್ಲ ದುಡ್ಡು ಮಾಡೋದು, ದುಡ್ಡಲ್ಲೇ ಎಲ್ಲ ಆಗ್ತದೆ ಅಂತ. ಕ್ಷೇತ್ರದಲ್ಲಿ ತಾಯಿಗಿಂತ ದೊಡ್ಡ ಶಕ್ತಿ ಯಾವುದು? ತಾಯಿಯೇ ದೊಡ್ಡ ಸಂಪತ್ತು. ಅವಳು ನಿಮ್ಮಿಂದ ಏನು ಮಾಡಿಸ್ಬೇಕು ಅಂತ ಇದ್ದರೆ ಅವಳೇ ಮಾಡಿಸ್ತಾಳೆ. ದುಡ್ಡು ಇದ್ದ ಕೂಡಲೇ ಆಗೋದಿಲ್ಲ. ಶ್ರೀಮಂತರು ಭಾಳಷ್ಟು ಜನ ಇದ್ದಾರೆ, ಆದರೆ ಕೊಡುವ ಮನಸ್ಸು ಬೇಕು, ಕೊಡಿಸುವಂಥ ಕರ್ತೃತ್ವ ಶಕ್ತಿ ಬೇಕು. ಅದು ಬಹುಶಃ ಈ ಭಗವತಿಯ ಈ ಸಾನ್ನಿಧ್ಯದಲ್ಲಿದೆ. ಇಲ್ಲಿ ಆ ವೇದಿಕೆಯಲ್ಲಿ ಎಲ್ಲರೂ ಉಪಸ್ಥಿತಿರ್ತಕ್ಕಂಥ ಅಚ್ಚಮಾನರು, ನಾನು ಭಾಳ ವರ್ಷದಿಂದ ಗಮನಿಸ್ತಾ ಇದ್ದೇನೆ. ಎಷ್ಟೋ ಸಮುದಾಯದಲ್ಲಿ ಈ ಆರಾಧನೆಗಳು, ಆರಾಧನಾ ವ್ಯವಸ್ಥೆಗಳು ವ್ಯತ್ಯಾಸವನ್ನು ಕಂಡುಕೊಂಡು ಬಂದಿದೆ.
ಆದರೆ ಭಗವತಿ ಆರಾಧನೆ, ಅಚ್ಚಮರ ಆರಾಧನಾ ಪದ್ಧತಿ ಇವತ್ತು ಕೂಡ ಭಗವತಿ ಕ್ಷೇತ್ರಗಳು ಉಳಿಸಿಕೊಂಡು ಬಂದಿದೆ. ಆ ಪರಂಪರೆಯನ್ನು ಹಾಗೆ ಉಳಿಸಿಕೊಂಡು ಬಂದಿದೆ. ಆದ್ದರಿಂದ ಅಂಥ ಸಾನ್ನಿಧ್ಯದಲ್ಲಿ, ಸ್ಥಾನದಲ್ಲಿ ಬಹಳಷ್ಟು ಶಕ್ತಿಯ ಪ್ರಭಾವ ಇದೆ. ಎಷ್ಟೋ ತ್ಯಾಗಿಗಳ ಸಮರ್ಪಣಾ ಭಾವ ಇಲ್ಲಿ ಇದೆ. ಬಹಳಷ್ಟು ಜನ ತ್ಯಾಗ ಮಾಡಿದಂಥ ಕ್ಷೇತ್ರ ಇದು. ಬಹಳಷ್ಟು ಜನ ತ್ಯಾಗ ಮಾಡಿದ ಕ್ಷೇತ್ರ. ಅಚ್ಚಮ್ಮರ ತ್ಯಾಗ ಏನು ಚಿಕ್ಕ ತ್ಯಾಗ ಅಲ್ಲ ಅದು. ಅದರ ಹಿಂದೆ ಅವರ ತಪಸ್ಸು ಇರ್ತದೆ, ಅವರ ಗುರುಸ್ಥಾನದ ಅನುಗ್ರಹ ಇರ್ತದೆ. ಆದ್ದರಿಂದ ಇಂಥ ಒಂದು ವ್ಯವಸ್ಥೆ ಈ ಒಂದು ಆರಾಧನೆಯಲ್ಲಿ ಇರೋದ್ರಿಂದ ಸಮಾಜ ಅದನ್ನು ಉಳಿಸಿಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಬಹಳ ಮಹಿಮೆ ಇದೆ. ನಾನು ಕ್ಷೇತ್ರವನ್ನು ಗಮನಿಸಿದೆ, ತುಂಬ ಸಂತೋಷ ಆಗಿದೆ. ಇವತ್ತು ನಾನು ಬರದೇ ಬರಲಿಕ್ಕೆ ಸಾಧ್ಯವೇ ಇರಲಿಲ್ಲ. ಆದರೆ ಏನು ಬೆಳಗತ ಎಳೆದಿದೆ ಮತ್ತು ಹೋಗಲಿಕ್ಕೆ ಬಿಡುವುದಿಲ್ಲ ನೀವು. ಸ್ವಾಗತ ಮಾಡಿದವರು ಸಹ ಸುದೀರ್ಘವಾಗಿ ಮಾಡ್ತಾ ಇದ್ದರು. ನನಗೆ ಅಲ್ಲಿ ನಾನು ಇರಲೇಬೇಕು ಕುಂಬ್ಳೆಯಲ್ಲಿ. ಮೊನ್ನೆ ಒಂಬತ್ತು ದಿವಸದ ಕಾರ್ಯಕ್ರಮ ಯಶಸ್ವಿಯಾದದ್ದು ಮಾತ್ರ ಅಲ್ಲ, ಎಷ್ಟೋ ಚಿನ್ನ, ಎಷ್ಟೋ ಪಾಕೆಟು, ಎಷ್ಟೋ ಸೊತ್ತುಗಳು ಕಳ್ಕೊಂಡೋದವರಿಗೆ ಮತ್ತೆ ಹಾಗೇ ಸಿಕ್ಕಿದೆ. ಎಲ್ಲ ನನ್ನ ಹತ್ರವೇ ತಂದು ಕೊಡ್ತಾಯಿದ್ರು. ಆ ಕ್ಷೇತ್ರದ ಮಹಿಮೆ, ಆ ಭಗವಂತನ ಅನುಗ್ರಹ ಅಷ್ಟೇ ಇದೆ. ಆದ್ದರಿಂದ ಇವತ್ತಲ್ಲಿ ಧ್ವಜಾರೋಹಣ ಇವತ್ತಿನಿಂದ ಜಾತ್ರೆ ಪ್ರಾರಂಭ. ನಾನು ಹೋಗಲೇಬೇಕು, ನಾನು ಇರಲೇಬೇಕು, ನನ್ನ ಕರ್ತವ್ಯ ಅದು, ನನ್ನ ಜವಾಬ್ದಾರಿ ಅದು. ನಿನ್ನೆ ಭಾಳಷ್ಟು ಸಿಕ್ಕಾಪಟ್ಟೆ ಜನ ಬಂದಿದೆ, ಎಲ್ಲ ಭಾಗದಿಂದ ಜನ ಬಂದಿದೆ, ಎಲ್ಲ ರೀತಿಯಲ್ಲಿ ನಿರೀಕ್ಷೆಗೂ ಮೀರಿ ನಾಲ್ಕು ಪಟ್ಟು ಜಾಸ್ತಿ. ಆದರೆ ಎಲ್ಲವೂ ಅಚ್ಚುಕಟ್ಟಾಗಿ ತಾಯಿ ನಿರ್ವಹಿಸಿದ್ದಾಳೆ. ನಿರೀಕ್ಷೆಗಿಂತ ಮೀರಿ ನಾಲ್ಕು ಪಟ್ಟು ಜನ ಹೆಚ್ಚಿಗೆ. ಮಧ್ಯಾಹ್ನ ಮಧ್ಯಾಹ್ನಕ್ಕಾಗುವಾಗ ಜನದ ಎಲ್ಲ ಭಾಗದಿಂದ ಜನ ಬಂದು ರಾತ್ರಿವರೆಗೆ ಜನ ಆಯಿತು. ಅದರಿಂದ ನಮಗೆ ಜವಾಬ್ದಾರಿ ಇದೆ. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಮತ್ತೆ ಹೇಳೋದು ಯಾರು? ಸುರಿಗೆ ಮಾಣಿಲ ಸ್ವಾಮೀಜಿಯನ್ನೇ ಹೇಳೋದು. ಮಾಣಿಲ ಸ್ವಾಮೀಜಿ ಎಲ್ಲರಿಗೂ ಸುಲಭದಲ್ಲಿ ಸಿಗ್ತಾರೆ ಹೇಳಲಿಕ್ಕೆ. ಅದಕ್ಕೋಸ್ಕರ ಹೇಳೋದು, ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ. ನನಗೆ ಕ್ಷೇತ್ರದ ಈ ಕಾರ್ಯಕ್ರಮ ವೇದಿಕೆಯ ಮಧ್ಯದಲ್ಲಿ ಹೋಗುವ ಅಭ್ಯಾಸವೇ ಇಲ್ಲ ನನಗೆ. ನಾನು ಎಲ್ಲಿಯೂ ವೇದಿಕೆಯ ಪ್ರಾರಂಭದಿಂದ ಕೊನೆಯ ತನಕ ವೇದಿಕೆಯಲ್ಲಿ ಇದ್ದೇ ಹೋಗೋದು. ಆದರೆ ಇಲ್ಲಿ ನನಗೆ ಅನಿವಾರ್ಯತೆ ಇದೆ, ನನ್ನ ಜವಾಬ್ದಾರಿ ನಿರ್ವಹಿಸಲಿಕ್ಕಿದೆ. ಅದಕ್ಕೋಸ್ಕರ ನಾನು ಯಾರು ತಪ್ಪು ಗ್ರಹಿಸಬೇಡಿ, ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಮಧ್ಯ ಜಾತ್ರೆ ಆಗುವಾಗ ಒಂದು ಗಳಿಗೆ ಬರಲಿಕ್ಕೆ ಪ್ರಯತ್ನ ಮಾಡುತ್ತೇನೆ, ಮತ್ತೆ ಸಹ ಬರ್ತೇನೆ. ಇವತ್ತು ಮಧ್ಯದಲ್ಲಿ ಹೋಗ್ತೇನೆ ಹೇಳಿ ಅದನ್ನು ಮತ್ತೆ ಜಾತ್ರೆಯಲ್ಲಿ ಪರಿವರ್ತನೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅದಕ್ಕೆಲ್ಲ ದೇವರು ನಿಮಗೆ ಶಕ್ತಿ ಕೊಡಲಿ. ತಾಯಂದ್ರೆ ಏನು ಚಿಂತೆ ಮಾಡಬೇಡಿ, ಮುಂದುವರಿಸಿ ನೀವು.
ನಿಮ್ಮ ನಿಧಿ ಸಂಗ್ರಹದ ಕಾರ್ಯಕ್ರಮ ಪಾಕಶಾಲೆಗೆ ಜೊತೆಯಲ್ಲಿ ಮುಂದುವರಿಲಿ. ನಾನು ನಿಮ್ಮ ಜೊತೆಯಲ್ಲಿದ್ದೇನೆ, ಏನೂ ಚಿಂತೆ ಮಾಡಬೇಡಿ. ತಾಯಿಯ ಸೇವೆ ಇನ್ನೂ ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ, ನಿಷ್ಠೆಯಲ್ಲಿ ಮಾಡಿ. ಬೆಳಗತ ನೀವು ತಡ ಆದದ್ದಲ್ಲ, ನಾನು ತಡ, ನಾನು ಬೇಗ ಬಂದದ್ದು. ಭಾಳಷ್ಟು ಪಶ್ಚಾತ್ತಾಪ ಪಟ್ಟರು, ನೀವು ಬರೋ ಮೊದಲು ನಾನು ನಾನು ಬಂದಿದ್ದೇನೆ ಅಂತ. ಇಲ್ಲ, ನೀವು ಸಮಯಕ್ಕೆ ಸರಿಯಾಗಿ ಬಂದಿದ್ದೀರಿ, ನಾನು ಮೊದಲು ಬಂದಿದ್ದೇನೆ ಅಷ್ಟೆ. ಒಂದು ವೇಳೆ ನೀವು ತಡ ಆದರೂ ಏನು ಬೇಸರ ಮಾಡಬೇಡಿ. ಭಗವತಿಯ ಸೇವೆಗೆ, ದೇವರ ಸೇವೆಯಲ್ಲಿ ಏನಾದರೂ ಸಮಯದ ವ್ಯತ್ಯಾಸ ಆದರೆ ಏನಿಲ್ಲ. ಸಂತನ ಜೀವನ ಎಲ್ಲರಿಗೆ ಆನಂದ ಕೊಡೋದು, ಸಂತನ ಬದುಕು ಎಲ್ಲರಿಗೆ ಪ್ರೀತಿ ಕೊಡುವಂಥದ್ದು. ಪ್ರೀತಿಯನ್ನೇ ನೋಡೋದು, ಒಳ್ಳೆಯದನ್ನೇ ನೋಡೋದು. ಸಂತನ ಜೀವನ ಒಳ್ಳೆಯದನ್ನೇ ನೋಡೋದು, ಕೆಟ್ಟದನ್ನು ನೋಡಲಿಕ್ಕೇ ಇಲ್ಲ, ಕೆಟ್ಟದನ್ನು ನಿರೀಕ್ಷೆ ಮಾಡಲಿಕ್ಕೇ ಇಲ್ಲ, ವಿರೋಧವನ್ನು ವ್ಯಕ್ತಪಡಿಸಲಿಕ್ಕೇ ಇಲ್ಲ. ಇದು ಸಂತನ ನಿಜವಾದಂಥ ಬದುಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಎಲ್ಲರನ್ನು ಪ್ರೀತಿ ಮಾಡಿ. ನನಗೆ ಇನ್ನೊಂದು ಸಂತೋಷ ಆದದ್ದು, ಈ ಗ್ರಾಮದಲ್ಲಿ ಇಡೀ ಎಲ್ಲ ಹಿಂದೂ ಸಮಾಜ ಸಮುದಾಯದವರು ಅಲ್ಲದೆ ಒಬ್ಬರು ಮುಸ್ಲಿಂ ಸಮುದಾಯದವರು ಕೂಡ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಭಾಳ ನಿಷ್ಠೆಯಲ್ಲಿ, ಭಾಳ ಶಕ್ತಿಯಲ್ಲಿ, ಭಾಳ ಭಕ್ತಿಯಲ್ಲಿ. ಅದು ಭಾಳ ಸಂತೋಷ ಆಯಿತು. ಭಗವಂತನ ಪ್ರೀತಿಗೆ ಯಾರು ಜಾತಿ ಮತ ಪಂಥ ಇಲ್ಲ. ಕುಂಬಳೆಯಲ್ಲಿ ಭಾಳಷ್ಟು ಜನ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಎಲ್ಲ ಬಂದಿದ್ದಾರೆ, ಹೊರೆ ಕಾಣಿಕೆ ಬಂದಿದ್ದಾರೆ, ಸೇವೆ ಮಾಡ್ತಾಯಿದ್ರು, ಊಟ ಬಡಿಸ್ತಾಯಿದ್ರು, ಎಲ್ಲವೂ ಸೇವೆ ನಡೀತದೆ. ಜಾತಿ ಮತ ಪಂಥ ಬೇಡ. ಯಾಕೆ ಗೊತ್ತಾ? ನೀವು ಎಷ್ಟೋ ವರ್ಷ ತನಕ ಇರ್ತೀರಿ, ಅಥವಾ ಯಾವುದೇ ಜಾತಿ ಮತ ಪಂಥ ಸಮುದಾಯ ಅದು ಎಲ್ಲ ಎಷ್ಟು ವರ್ಷ ಹೋದರೂ ಇರ್ತದೆ, ಅದು ನಾಶ ಆಗೋದಿಲ್ಲ. ನಾಶ ಆಗೋದು ನಾವು, ನಾಶ ಆಗೋದು ನಮ್ಮ ದೇಹ, ಅದು ಯಾವತ್ತೂ ಇದ್ದೇ ಇರ್ತದೆ. ಅದಕ್ಕೋಸ್ಕರ ಎಲ್ಲರನ್ನು ಪ್ರೀತಿಸಿ. ಇದೇ ರೀತಿ ಈ ಕ್ಷೇತ್ರ ನಡೀತಾ ಬರಲಿ. ಯಾವ ಸಂಘರ್ಷ, ಯಾವ ವಿರೋಧಗಳು ಈ ಸಮಾಜದಲ್ಲಿ ಆಗದೇ ಇರಲಿ. ಇಡೀ ದೇಶ ವಿಶ್ವದಲ್ಲಿ ಶಾಂತಿ ಆಗಬೇಕು. ನೋಡಿ, ಜೆರೂಸಲಂ ಭಾಳಷ್ಟು ಪವಿತ್ರ ಕ್ಷೇತ್ರ, ಪ್ರವಾದಿಗಳು ಬೆಳೆದಂಥ ಭಾಳ ಪವಿತ್ರವಾದಂಥ ಕ್ಷೇತ್ರ. ಅಲ್ಲಿಗೆ ಏನಾಗ್ತಾ ಇದೆ, ಎಷ್ಟು ಅಮಾಯಕರ ಬಲಿದಾನ ಆಗ್ತಾ ಇದೆ, ಎಷ್ಟು ತಾಯಂದರು, ಯುಕ್ರೇನ್, ರಷ್ಯಾ ಎಲ್ಲ ಯುದ್ಧ ನಡೀತಾ ಇದೆ, ಎಷ್ಟು ಅಮಾಯಕ ಜೀವಗಳು ನಾಶ ಆಗ್ತಾ ಇದೆ, ಎಂತೆಂಥ ಬಡವರು ಶ್ರೀಮಂತರು ಕೂಡ ಇವತ್ತು ಸರ್ವನಾಶ ಆಗ್ತಾ ಇದ್ದಾರೆ. ಯೋಚನೆ ಮಾಡಬೇಕು. ಇದು ಯಾವುದರಿಂದ? ಬರೀ ಮಾತಿನಿಂದ, ವಿರೋಧದಿಂದ, ಸಂಘರ್ಷದಿಂದ.
ಆದ್ದರಿಂದ ಹಿತ ಮಾತು ಮಿತ ಮಾತನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಿ. ಎಲ್ಲರನ್ನು ದೂರುವುದಕ್ಕಿಂತ, ಕೊರತೆ ನೋಡೋದಕ್ಕಿಂತ ಮೊದಲು ನಿಮ್ಮಲ್ಲಿರತಕ್ಕಂಥ ಕೊರತೆಯನ್ನು, ಲೋಪವನ್ನು, ದೋಷವನ್ನು ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲರನ್ನು ಪ್ರೀತಿಸಿ. ಈ ದೇಶ ಸನಾತನ ಹಿಂದೂ ಧರ್ಮ ಇರುವಂಥದ್ದು ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ, ಎಲ್ಲರೂ ಒಳ್ಳೆಯದಾಗಿ ಬರಬೇಕು, ವಿಶ್ವಶಾಂತಿ ಆಗಬೇಕು ಅನ್ನುವಂಥ ಸಂದೇಶ. ಆ ನಿಟ್ಟಿನಲ್ಲಿ ಆ ಪ್ರಯತ್ನದೊಂದಿಗೆ ಮುಂದುವರಿಲಿಕ್ಕೆ ಆ ಭಗವತಿ ಎಲ್ಲರಿಗೂ ಶಕ್ತಿ ಕೊಡಲಿ, ವಿಶ್ವಶಾಂತಿ ಆಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಹೇಳ್ತಾ, ಪ್ರಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ತಮ್ಮೆಲ್ಲರ ಕ್ಷೇತ್ರದಲ್ಲಿ ಪ್ರಕೃತಿ ಮಾತೆ ಪೂಜೆ ಆಗಬೇಕು. ಇಡೀ ಜಗತ್ತಿನಲ್ಲಿ ಇವತ್ತು ಪ್ರಕೃತಿ ಆರಾಧನೆ ಆಗಬೇಕು. ನೀವೆಲ್ಲ ಮಾಡ್ತೀರಿ, ಆದರೆ ಪ್ರಕೃತಿ ಆರಾಧನೆ ಮಾಡುವ ಕೆಲಸ ಮಾಡಿ. ಸಸ್ಯವನ್ನು ಬೆಳೆಸಿ, ನೀರನ್ನು ಭೂಮಿಗೆ ಇಂಗಿಸಿ, ಆದಷ್ಟು ನೀರನ್ನು ಹಿತಮಿತವಾಗಿ ಬಳಸಿ, ನೀರಿನ ದುರುಪಯೋಗ ಮಾಡದ ರೀತಿಯಲ್ಲಿ ಇಡೀ ಪ್ರಪಂಚದಲ್ಲಿ ಉಚ್ಛ್ವಾಸ ಮತ್ತು ನಿಶ್ವಾಸದ ಗಾಳಿ ಪರಿಶುದ್ಧವಾಗಿರುವಂತೆ ಎಲ್ಲರೂ ಪ್ರಯತ್ನಿಸಿ. ಸಾಂಗ್ ರಾಸಾಯನಿಕ ಆಹಾರದ ಬಳಕೆಯನ್ನು ಕಡಿಮೆ ಮಾಡಿ ಕಡಿಮೆ ಮಾಡಿ ಸಾವಯವ ಆಹಾರಗಳನ್ನು ತಗೊಳ್ಳೋದರ ಮೂಲಕ ನಮ್ಮ ಪೂರ್ವಜರು ಮಾಡಿದಂಥ ಎಲ್ಲ ಸತ್ವಯುತವಾದಂಥ ಆಹಾರದ ಬಳಕೆಯನ್ನು ಜೀವನದಲ್ಲಿ ಅಳವಡಿಸಿ ನಿಮ್ಮ ದೇಹದ ನಿರೋ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ಈ ಕ್ಷೇತ್ರದ ಹಿರಿಯರಾದಂಥ ಗೋಪಾಲರು ನಮ್ಮ ಶಿಷ್ಯರ ಕೊಂಡೇವೂರ ಆಶ್ರಮದ ಎಲ್ಲ ಸತ್ಕರ್ಮದಲ್ಲಿ ಪಾಲ್ಗೊಂಡು ಭಾಳಷ್ಟು ಕಾರ್ಯಪ್ರವೃತ್ತಿಯಲ್ಲಿ ತೊಡಗಿದವರು. ಬಂದಿಯೋಡು ಗೋಪಾಲರಿಗೂ ಅವರ ಈ ಕುಟುಂಬಕ್ಕೂ ಮತ್ತು ಅವರಿಗೆ ಪೂರ್ಣವಾದಂಥ ಆರೋಗ್ಯವನ್ನು ಭಗವತಿ ಕೊಡಲಿ. ಮುಂದಿನ ದಿವಸದಲ್ಲಿ ಈ ಕ್ಷೇತ್ರದಲ್ಲಿ ಇನ್ನಷ್ಟು ಸೇವೆ ಮಾಡಿಕೊಂಡು, ಅವರು ಭಾಳ ಉತ್ಸಾಹದಲ್ಲಿ ದುಡಿದವರು. ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಎಲ್ಲ ಕ್ಷೇತ್ರದಲ್ಲಿ ಕೈ ಆಡಿಸಿದವರು. ಚೌಟರು ಕೂಡ ಹಾಗೆ ಭಾಳಷ್ಟು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಕ್ಷೇತ್ರದಲ್ಲಿ ದುಡಿದಂಥ ಹಿರಿಯರು. ಅವರೆಲ್ಲ ಆದರ್ಶವನ್ನು ತಾವೆಲ್ಲ ಪರಿಪಾಲಿಸಿಕೊಂಡು, ಇಂಥ ಹಿರಿಯರು ನಮ್ಮ ಜೊತೆಯಲ್ಲಿ ಇದ್ದು ಅವರು ಏನೆಲ್ಲ ಸಾಧನೆ ಮಾಡಿದ್ದಾರೆ ಆ ಪರಿಕಲ್ಪನೆಯನ್ನು ಮುಂದಿನ ಪೀಳಿಗೆಯ ಮಕ್ಕಳಿಗೆ ಕೊಡುವಂಥ ಪ್ರಯತ್ನ ಮಾಡಿ, ಅವರ ಹೆಸರನ್ನು ನಮ್ಮ ಮಕ್ಕಳಿಗೆ ತಿಳಿಯುವಂತೆ ಮಾಡಿ, ಅವರವರು ಮಾಡಿದಂಥ ಸಾಧನೆಯನ್ನು, ಇವನ್ ಗೋಪಾಲರಿರ್ಬೋದು, ಚೌಟ್ರಿರ್ಬೋದು, ಇಂಥ ಹಿರಿಯರು ಭಾಳಷ್ಟು ಜನ ಹಿರಿಯರು ಇರ್ಬೋದು. ನಮ್ಮ ಹಿಂದೂ ಧರ್ಮದ ದೊಡ್ಡ ನ್ಯೂನ್ಯತೆ ಅದು. ನಮ್ಮ ಸಮಾಜದಲ್ಲಿ ನಮ್ಮ ಹಿರಿಯರು ಮಾಡಿದ ಸಾಧನೆಯನ್ನು ನಮ್ಮ ಮಕ್ಕಳಿಗೆ ಹೇಳುವಂಥ ಪ್ರಮೇಯವೇ ಇರೋದಿಲ್ಲ, ಮಕ್ಕಳಿಗೆ ಗೊತ್ತೇ ಇರೋದಿಲ್ಲ.
ಅದನ್ನು ಮಕ್ಕಳಿಗೆ ತಿಳಿ ಹೇಳಬೇಕು, ಮತ್ತು ಅವರ ಜೀವನದಲ್ಲಿ ಅವರು ಅಳವಡಿಸ್ಕೊಳ್ಬೇಕು. ಸಮಾಜದಲ್ಲಿ ಅವರು ನಮ್ಮ ಹಿರಿಯರು ಹೇಗೆ ಮಾಡಿದ್ದಾರೆ, ಅವರ ಬದುಕನ್ನು ಹೇಗೆ ನೆರವೇರಿಸಿಕೊಂಡು ಬಂದಿದ್ದಾರೆ, ಆದರ್ಶವನ್ನು ಮಕ್ಕಳಿಗೆ ತಿಳಿ ಹೇಳುವಂಥ ಪ್ರಯತ್ನ ಮಾಡಬೇಕು. ಇವತ್ತು ಇಲ್ಲಿ ಸದಾಶಿವ ಶೆಟ್ಟರು, ಕೆ ಕೆ ಶೆಟ್ಟರು, ಕೆ ಡಿ ಶೆಟ್ಟರು ಎಲ್ಲ ಎಂತೆಂಥ ಸಮಾಜದಲ್ಲಿ ದಾನ ಧರ್ಮವನ್ನು ಮಾಡಿ ಸಾಮಾಜಿಕವಾಗಿ ಧಾರ್ಮಿಕ ಆಶ್ರಮಕ್ಕೆ ಎಲ್ಲ ಎಷ್ಟೋ ಸಾಧನೆ ಮಾಡಿದ್ದಾರೆ. ಅವರು ಇಲ್ಲಿಂದ ಹೋಗಿ ಏನಿಲ್ಲದ ಕಾಲದಲ್ಲಿ ಹೋಗಿ ಅಲ್ಲಿ ಪಾಶ ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಅವರು ಉದ್ಯಮವನ್ನು ನಿರ್ಮಿಸಿ ಭಾಳಷ್ಟು ಸಂಪಾದನೆ ಮಾಡಿದ್ದಾರೆ. ಸಂಪಾದನೆ ಮಾಡೋದು ಹೇಳುವುದಲ್ಲ, ಅವರು ಮಾಡಿದ ದಾನ, ಅವರು ಹಿಂದೆ ಹೇಗೆ ಇದ್ದರು, ಅವರೆಷ್ಟು ಕಷ್ಟಪಟ್ಟಿದ್ರು, ಆ ಕಷ್ಟಪಟ್ಟ ಮೇಲೆ ಏನೆಲ್ಲ ಮಾಡಿದರು, ಅವರ ಸಾಧನೆಯನ್ನು ನಮ್ಮ ಮಕ್ಕಳಿಗೆ ತಿಳಿಸಿ ತಿಳಿಸಬೇಕು. ಆಗ ಮಕ್ಕಳಿಗೂ ಹುಮ್ಮಸ್ಸು ಬರ್ತದೆ, ಮಕ್ಕಳಿಗೂ ಒಂದೇ ಒಳ್ಳೆಯನ್ನು ಆಧರಿಸಿಕೊಂಡು ಬದುಕಬೇಕು, ನಾವು ಕೂಡ ಅವರಾಗಿ ಆಗಬೇಕು, ನಾವೊಂದು ಸಂಸ್ಥೆಯನ್ನು ಕಟ್ಟಬೇಕು, ಅಥವಾ ನಾವೊಂದು ಉದ್ಯೋಗದಲ್ಲಿ ಅಥವಾ ವ್ಯವಹಾರಿಕವಾಗಿ ನಾವು ಬೆಳಗಬೇಕು ಅಂತ ಹಠ ಸಾಧನೆ ಬರ್ತದೆ ಮಕ್ಕಳಿಗೆ. ಬರೇ ಅವರ ಫೋಟೋವನ್ನು ಹಾಕಿದರೆ ಸಾಲದು, ಅವರ ಆದರ್ಶವನ್ನು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನ ಮಾಡಬೇಕು. ಅವರನ್ನೇ ಹೇಳೋದು ಮಾತ್ರ ಅಲ್ಲ, ಈಗ ಚೌಟರ ತಂದೆ ತಾಯಿ ಅವರಿಗೆ ಜನ್ಮ ಕೊಟ್ಟಂಥದ್ದು, ಬಂದಿಯೋಡು ಗೋಪಾಲಣ್ಣನ ತಂದೆ ತಾಯಿ ಅವರಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಯ ಹೆಸರನ್ನು ಅವರನ್ನು ಹೇಳಬೇಕು. ಯಾಕೆ ಅಂಥ ಸುಪುತ್ರರನ್ನು ಈ ಸಮಾಜಕ್ಕೆ ಅವರು ಕೊಟ್ಟ ತಂದೆ ತಾಯಿಯನ್ನು ಹೇಳಿದರೆ ಅಜ್ಜ ಅಜ್ಜಿಯ ಕಾಲಕ್ಕೂ ಆ ಹೆಸರು ಮಕ್ಕಳಿಗೆ ಗೊತ್ತಿರ್ತದೆ. ಇದು ಬಹಳಷ್ಟು ಅವಶ್ಯಕತೆ ಇದೆ ಇವತ್ತಿನ ಸಮಾಜದಲ್ಲಿ. ಆ ಪ್ರಯತ್ನವನ್ನು ಎಲ್ಲರೂ ಮಾಡಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸಮಯದ ಇತಿಮಿತಿ ಮುಂದೆ ಹೊರಿತಾ ಇರುತ್ತೆ. ನನಗೆ ಅಲ್ಲಿ ಕೃಷ್ಣ ಎಳಿತಾ ಇದ್ದಾನೆ, ಆದ್ದರಿಂದ ನಾನಿನ್ನು ಎಷ್ಟು ಸ್ಪೀಡ್ ಹೋಗ್ತೇನೆ ಅಂತ ಗೊತ್ತಿಲ್ಲ. ನನ್ನ ಗಾಡಿಯಲ್ಲಿ ಹೋಗುವಾಗ ಅಷ್ಟೇ ಸ್ಪೀಡ್ ಸಹ ಹೋಗ್ತೇನೆ, ನನ್ನನ್ನೆಲ್ಲ ಕಡೆ ಮುಟ್ಟಿಸೋದು ಅವನೇ. ಆದ್ದರಿಂದ ದಯವಿಟ್ಟು ಹೇಳ್ತಾ ಇದ್ದೇನೆ, ಎಲ್ಲರೂ ಪ್ರೀತಿಯಲ್ಲಿರಿ, ಎಲ್ಲರನ್ನೂ ಪ್ರೀತಿ ಮಾಡಿ, ಎಲ್ಲರೊಟ್ಟಿಗೆ ಒಂದಾಗಿ ಬಾಳೋಣ. ನಮಗೆ ಪರಮಾತ್ಮ ಕೊಟ್ಟಂಥ ಆಯುಷ್ಯವನ್ನು ಅಮರತ್ವದ ಮರಣದೆಡೆಗೆ ಕೊಂಡೋಗತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಮಾಡೋಣ. ಆ ಮೂಲಕ ಸಮಾಜವನ್ನು ತಿದ್ದುವಂಥ ತಿಳುವಂಥ ಪ್ರಯತ್ನ ಮಾಡಲಿ ಅಂತ ಹೇಳ್ತಾ ಚೌಟರಿಗೂ ಗೋಪಾಲಣ್ಣನಿಗೂ ಇನ್ನಷ್ಟು ದೇವರು ಆರೋಗ್ಯವನ್ನು, ಸಂತೃಪ್ತಿಯ ಜೀವನವನ್ನು, ಬದುಕಿನಲ್ಲಿ ಮುಂದರಿಕಬೇಕಾದಂಥ ಶಕ್ತಿ ಸಾಮರ್ಥ್ಯವನ್ನು ಭಗವತಿ ಅನುಗ್ರಹಿಸಲಿ ಅಂತ ಎಲ್ಲರೂ ಅವರಿಗೆ ಪ್ರಾರ್ಥನೆ ಮಾಡಿ. ಅಂಥ ಹಿರಿಯರಿಗೆ, ನಿಮ್ಮ ಜೊತೆಯಲ್ಲಿದ್ದವರಿಗೆ ಅಥವಾ ಯಾರಾದರೂ ಈ ಕ್ಷೇತ್ರದ ಭಕ್ತರಿಗೆ ತೊಂದರೆ ಆಗಿದ್ದರೆ ಅವರೆಲ್ಲರಿಗೂ ಈ ಜಾತ್ರಾ ಸಂದರ್ಭದಲ್ಲಿ ಸದಾ ಪ್ರಾರ್ಥನೆ ಮಾಡಿ. ಅಚ್ಚಮ್ಮರು ಕೂಡ ಪ್ರಾರ್ಥನೆ ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕ ಕಲ್ಯಾಣ ಆಗಲಿ ಅಂತ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತನ್ನು ಹೇಳಿ ವಿರಮಿಸ್ತಾ ಇದ್ದೇನೆ. ಜೈ ಗುರುದೇವ್ ದತ್ ಅವಧೂತ್ ಚಿಂತನ್. ಮಧ್ಯದ ವೇದಿಕೆಯಲ್ಲಿ ಹೋದರೂ ಮುಂದೆ ಜಾತ್ರೆಯ ಸಂದರ್ಭದಲ್ಲಿ ಒಂದು ಹೊತ್ತು ಬರಲಿಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.